ನಮಸ್ಕಾರ. ಇವತ್ತು ಬೀಟ್ರೋಟ್ದು ಏನೋ ಮಾಡ್ತೀನಿ ಅಂತ ಮಾಡ್ತಾವ್ರಪ್ಪ ತಿಂಡಿಗೆ, ಊಟಕ್ಕೆ. ಈಗ ಸದ್ಯ ಅದು ಏನು ಮಾಡ್ತಾರೋ ಗೊತ್ತಿಲ್ಲ, ಮುಂದಕ್ಕೆ ನೋಡೋಣ ಏನೇನು ಮಾಡ್ತಾರೋ ಅದನ್ನು ಫಸ್ಟ್ ನೋಡ್ಕೊಳ್ಳೋಣ ತಗೊಳ್ಳಿ. ಬಾಣಲಿನಲ್ಲಿ ಇವಾಗ ಸದ್ಯಕ್ಕೆ ಕಡಲೆ ಬೀಜ ಬಿದ್ದಿದೆ, ಅದ್ರ ಜೊತೆ ಜೀರಿಗೆನೂ ಬಂತು. ಇದು ಸ್ಪೆಷಲ್ ಎಫೆಕ್ಟ್ಗೆ ನೋಡ್ಕೊಳ್ಳಿ, ಸ್ಪೆಷಲ್ ಎಫೆಕ್ಟು ಮತ್ತು ಇನ್ನೇನೋ ನೋಡೋಣ ಮುಂದಕ್ಕೆ. ಆಯಿಲು ಆದಷ್ಟು ಕಡಿಮೆ ಬಳಸಿ, ಗಾಣದೆಣ್ಣೆ ಆದರೆ ಭಾಳ ಉತ್ತಮ. ಆದಷ್ಟು ಗಾಣದೆಣ್ಣೆ ಟ್ರೈ ಮಾಡಿ, ಕಾಸ್ಟ್ಲಿ ಬಟ್ ಹೆಲ್ತ್ಗೆ ಒಳ್ಳೆಯದು. ಓಹೋ, ಸಾಸಿವೆ ಬಿತ್ತು. ಅಲ್ಲ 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 ಅಲ್ಲ, ಅದಿನ್ನೂ ಬಿಸಿ ಆಗದಿರನೇ ಹಾಕೋರೆ. ನೀವು ಸ್ವಲ್ಪ ಬಿಸಿ ಆದಮೇಲೆ ಹಾಕ್ರಿ, ಬಿಸಿಗೆ ಮುಂಚೆ ಹಾಕಿದ್ರೆ ಅದು ಅದೇ ಅದನ್ನೇ ಆ ಥರ ಅಂತಾರೆ. ಬಾಬಾ ಕಡಲೆಬೇಳೆ ಹಬ್ಬ. ನಮಗಿಷ್ಟು ಕ್ವಾಂಟಿಟಿ ಸಾಕು, ನಿಮಗೆ ಎಷ್ಟು ಜನ ಇರ್ತೀರಿ, ನೀವು ಎಷ್ಟು ಹಾಕ್ತೀರೋ ಅದ್ರ ಮೇಲೆ ಹಾಕ್ಕೊಳ್ಳಿ. ಈರುಳ್ಳಿ, ಬೆಳ್ಳುಳ್ಳಿ ಜಾಸ್ತಿ ಏನಿಲ್ಲ, ಲಿಮಿಟೆಡೇ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಕ್ಕಂತೆ ಒಂದು ಹಾಕೋತಿರೋ ಎರಡು ಹಾಕೋತಿರೋ ನೋಡಿ. ಸುಮ್ಮನೆ ಹಾಕಿಟ್ರೆ ಆಗಲ್ಲ. ಈಗ ಆಲ್ರೆಡಿ ಕೆಳಗಡೆ ಸೀದೋಗೈತೆ ಬೇರೆ ಐಟಮ್ಸ್ ಎಲ್ಲ, ನೀವು ಸೀದಿರೋಂಗೆ ನೋಡ್ಕೊಳ್ಳಿ. ಸ್ವಲ್ಪ ಹುರಿಬೇಕು, ಕಂದು ಬಣ್ಣಕ್ಕೆ ಬರಬೇಕು, ತುಂಬ ಬರೋದು ಬೇಡ, ಒಂದು ಲೆವೆಲ್ಗೆ. ಹಸಿಮೆಣ್ಸಿನ್ಕಾಯಿ ನಾಲ್ಕು ಬಿದ್ದೈತೆ, ಸಿಕ್ಕಿದವ್ರಿಗೆ ಬಾಯಿ ಬಾಯಿ ಹೊಡ್ಕೋಬೇಕು. ಓಕೆ, ಅಕಸ್ಮಾತ್ ಬೇಡ ಅಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು, ಇಲ್ಲ ಖಾರದ ಪುಡಿನೂ ಬಳಸ್ಬೋದು. ಅರಶಿನ ಬಿತ್ತು. ಓಹೋ, ಕಲರ್ ಏಜೆಂಟು. ಹ್ಞೂ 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 ವಿತೌಟ್ ಕಲರ್ ಅಂದರೂ ನಡೀತವೆ ನೋಡಿರಿ. ಬಂತು ತಗೋರಿ. ಇವಾಗ ಬೀಟ್ರೋಟು ಕಟ್ ಮಾಡಿಟ್ಟಿರೋದು ಹಂಗೆ ಹಾಕ್ತಾಯಿದ್ದಾರೆ. ಬೇಯಿಸ್ಕೋಬೇಕು, ಇಂಪಾರ್ಟೆಂಟು. ಗಟ್ಟಿ ಇರ್ತವೆ, ಮಕ್ಕಳು ಕೊಡಬೇಕಾದ್ರೆ ಚೆನ್ನಾಗಿ ಬೆಂದಿರಬೇಕು. ಬೀಟ್ರೋಟ್ ಹುರಿತಾ ಇದ್ದಾರೆ. ಇದರಲ್ಲಿ ಹುರಿದಾದ ಮೇಲೆ ಸ್ವಲ್ಪ ಆದಮೇಲೆ ಅದೇ ನೀರು ಸಾಕಾಗುತ್ತೋ ಇಲ್ಲ ಸ್ವಲ್ಪ ನೀರು ಹಾಕ್ಕೊಳ್ಳೋದು ನೋಡೋಣ. ನೀರು ಅದರಲ್ಲೇ ಬಿಟ್ಕೊಂತು ಸಾಕು ಅಂದರೆ ಓಕೆ, ಇಲ್ಲಾಂದರೆ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ ಬೇಯ್ಸೋಕ್ಕೆ. ಅದೇನಕ್ಕೆ ಮಾಡ್ತಾರೋ ಗೊತ್ತಿಲ್ಲ. ಇವಾಗ ಸದ್ಯ ಮುದ್ದೆ ಗಿದ್ದೆ ಮಾಡೋದು ಕಷ್ಟ ಅಂಥೇಳಿ ಮೇಡಮ್ ಅವರು ಇಡ್ತವ್ರೆ ಚಪಾತಿ beetroot palya ಅಂಥೇಳಿ. ಓಹೋ, ಹೆಸ್ರು ಬೇಳೆ ನೆನ್ಸಾಕೋರೆ, ಸ್ಪೆಷಲ್ ಎಫೆಕ್ಟು. ನಾನೆಲ್ಲೋ ಪೌಡ್ರು ಸ್ಪೆಷಲ್ ಎಫೆಕ್ಟ್ ಅಂದ್ಕೊಂಡೆ, ಓಹೋ ಹೆಸ್ರು ಬೇಳೆನೂ ಸ್ಪೆಷಲ್ ಎಫೆಕ್ಟೆ. ಅಂದರೆ ಇದರಲ್ಲಿ ಕೋಸಂಬರಿ ಕಮ್ beetroot palya. ಬಾ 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 ಬಾ, ಒಂದು ತಿನ್ನೋಕ್ಕೆ ಕಷ್ಟ ಆಗ್ತಾಯಿದ್ರೆ ಎಳ್ಳೆರಡು ಶೇರ್ಸ್ ಹಾಕೋರೆ ತಗೋರಿ. ನೋಡಿ, ಟ್ರೈ ಮಾಡಿ ನೋಡಿ. ದಯವಿಟ್ಟು ಸಿಲ್ವರ್ ಪಾತ್ರೆಗಳನ್ನ ಬಳಸಬೇಡಿ. ಓಹೋ, ಆವಾಗಲೇ ಹುರಿದಿದ್ದು ಕಡಲೆ ಬೀಜ ಜೀರಿಗೆ ಮಿಕ್ಸಿಗೆ ಬೀಳ್ತಾಯಿದೆ ತಗೋರಿ.
ನಾನೆಲ್ಲೋ ಬರೀ ಇದೊಂದೇ ಸ್ಪೆಷಲ್ ಎಫೆಕ್ಟ್ ಅಂದ್ಕೊಂಡೆ, ಇವಲ್ಲೇ ಗೊತ್ತಾಗಿದ್ದು ಕೋಸಂಬರಿನೂ ಸ್ಪೆಷಲ್ ಎಫೆಕ್ಟು ಅಂತೇಳಿ. ಸಾಬಾಸ್, ಅಲ್ಲ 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 ಅಲ್ಲ. ಒಟ್ಟ ಹಲ್ಲು ದೊಡ್ಡದಿರೋರಿಗೆ ಅಥವಾ ಹಲ್ಲು ಸಮಸ್ಯೆ ಇದ್ದವ್ರಿಗೆ ಕೋಸಂಬರಿ ಮಧ್ಯ ಮಧ್ಯೆ ಸಿಗ್ತಾ ಇರುತ್ತೆ. ಎಂಜಾಯ್. ಓಹೋ, ಬೆಂದೋಗೈತೆ ಆವಾಗಲೇ. ಅಲ್ಲ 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 ಅಲ್ಲ. ಉಪ್ಪು ನೋಡ್ಕೊಂಡು ಹಾಕ್ರಿ, ಹೆಚ್ಚಾಗಿ ಹಾಕಿದ್ರೆ ಕಷ್ಟ ಆಗುತ್ತೆ ತಿನ್ನೋಕ್ಕೆ. ಆದಷ್ಟು ಕಡಿಮೆ ಹಾಕ್ಕೊಳ್ಳಿ. ಇವ್ರು ಎರಡು ಸಾರಿ ಹಾಕೋರೆ ತಪ್ಪು, ನೀವು ಒಂದೇ ಸಾರಿ ಹಾಕೋರಿ, ಮತ್ತೆ ಕಷ್ಟ ಆಗುತ್ತೆ. ಓಹೋ, ಸ್ಪೆಷಲ್ ಎಫೆಕ್ಟ್ ಪೌಡ್ರು, ಕಡಲೆ ಬೀಜ, ಜೀರಿಗೆ, ಧನಿಯಾ ಪುಡಿ. ಅಲ್ಲ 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 ಅಲ್ಲ, ಓಕೆ. ಅದು ಒಂದು ಸ್ಪೆಷಲ್ ಎಫೆಕ್ಟು. ಆ ಸೈಡ್ ಮಸಾಲೆನೂ ಅಲ್ಲ, ಈ ಸೈಡ್ ನಾರ್ಮಲ್ಲು ಅಲ್ಲ ಅನ್ನೋಂಗೆ ಹಾಕೋರೆ. ಆಹಾ ಹಾ ಹಾ. ಹಾಂ, ತಿರುಗಿಸಿ ತಿರುಗಿಸಿ ತಿರುಗಿಸಿ. ಹಾಂ, ಇದೇನೇ ಇರಲಿ, ಹಸಿ ತಿಂದ್ರೂ ಬೀಟ್ರೋಟು ಭಾಳ ಉತ್ತಮ ಆರೋಗ್ಯಕ್ಕೆ. ಬ್ಲಡ್ ಇಂಪ್ರೂವ್ಮೆಂಟು, ಸ್ಕಿನ್ ಟೋನು, ಮೈನಾಗಿ ಡಿಟಾಕ್ಸಿಕ್, ಬಾಡಿನಲ್ಲಿರೋ ಟಾಕ್ಸಿನ್ಸ್ ಎಲ್ಲ ಸ್ವಲ್ಪ ಮಟ್ಟಕ್ಕೆ ಹೊರಗೆ ಬೀಳುತ್ತೆ. ಅತಿ ಹೆಚ್ಚು ತಿನ್ನಬಾರ್ದು, ಕಡಿಮೆನೂ ತಿನ್ನಬಾರ್ದು, ಯಾವಾಗಾದರೂ ಒಂದೊಂದು. ಒಬ್ಬೊಬ್ಬೊಬ್ಬ ಚಪಾತಿ, ಕುಕುಂಬರ್ ಎಲ್ಲ ಡಿಟಾಕ್ಸಿಕ್. ಇದೇ ನೋಡಿ ಇವತ್ತಿಂದು ನಮ್ಮ ತಟ್ಟೆಗೆ ಬಿದ್ದಿರೋದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಲೈಕ್ ಮಾಡಿ.